ನಮಸ್ತೆ. ಮತ್ತೊಂದು ವಿಷಯನ ತಿಳ್ಕೊಳ್ಳೋಣ ನಾವು, ನೀವು ಎಲ್ಲರೂ. Because ಈಗ ನಾನು ನಿಮಗೆ ತಿಳಿಸ್ಕೊಳ್ತಾ ಇರೋ ವಿಷಯ ಎಲ್ರಿಗೂ ತುಂಬಾ ಎಸೆನ್ಷಿಯಲ್ ಇದು. ಎಲ್ಲರೂ ಪ್ರತಿಯೊಬ್ಬರೂ ತಿಳ್ಕೊಳ್ಳಿ, ಓಕೆನಾ? ಏನಂದರೆ, RBI January 1ನೇ ತಾರೀಕಿಂದ 3 ಟೈಪ್ಸ್ ಆಫ್ ಅಕೌಂಟ್ಸ್ನ ಡಿಆಕ್ಟಿವೇಟ್ ಮಾಡ್ತಾ ಇದ್ದಾರೆ. ಯಾಕಂದರೆ ಆಲ್ರೆಡಿ ನಾವು ನೀವು ಎಲ್ಲರೂ ನಾವು ಬ್ಯಾಂಕಲ್ಲಿ ಅಕೌಂಟು ಇಟ್ಕೊಂಡೇ ಇರ್ತೀವಲ್ವ, ಇದು ಸರ್ವೇ ಸಾಮಾನ್ಯ. ನಾವು ಅಮೌಂಟ್ ಹಾಕೋದು ತೆಗಿಯೋದು ಎಲ್ಲ ಮಾಡ್ತಾ ಇರ್ತೀವಿ. ಆದರೆ ಪಾಪ ಕೆಲವರು ಅವ್ರಿಗೆ ವಿತೌಟ್ ನಾಲೆಡ್ಜ್ ಅವರು ಬ್ಯಾಂಕ್ ಕಡೆನೇ ಹೋಗಿರೋದಿಲ್ಲ, ಮತ್ತು ಅದ್ರ ಬಗ್ಗೆ ಯಾವುದೇ ರೀತಿ ಮಾಹಿತಿ ಇರೋದಿಲ್ಲ. ದಯವಿಟ್ಟು ಎಲ್ಲರೂ ಇದನ್ನು ಗಮನ ಇಟ್ಟು ಕೇಳ್ಕೊಳ್ಳಿ. ಏನಂದರೆ, ಜನ್ವರಿ 1ನೇ ತಾರೀಕು 2025ಇಂದ 3 ಟೈಪ್ಸ್ ಆಫ್ ಅಕೌಂಟ್ನ ಬ್ಯಾಂಕ್ ಅವರು ಡಿಆಕ್ಟಿವೇಟ್ ಮಾಡ್ತಾ ಇದ್ದಾರೆ. ಯಾವುದ್ಯಾವುದು ಅಂದರೆ, ಮೊದಲನೇ ಅಕೌಂಟ್ ಬಂದು ಡಾರ್ಮೆಂಟ್ ಅಕೌಂಟ್ ಅಂದ್ಬಿಟ್ಟು. ಹಾಗಂದರೆ ಏನು ಅಂದರೆ, ಕೆಲವರು ಒಂದು 3 ಇಯರ್ಸಿಂದ ನಾವು ಬ್ಯಾಂಕ್ ಕಡೆಗೆ ಹೋಗ್ದಿರಾ, ಯಾವುದೇ ರೀತಿಯ ವ್ಯವಹಾರ ನಾವು ಬ್ಯಾಂಕ್ ಅಂದರೆ ನಮ್ಮ ಖಾತೆ ಜೊತೆಗೆ ಮಾಡಲಿಲ್ಲ ಅಂದರೆ ಅಂತಹ ಅಕೌಂಟ್ನ ಬ್ಯಾಂಕ್ ಅವರು ಡಿಆಕ್ಟಿವೇಟ್ ಮಾಡ್ತಾರೆ. ರೀಸನ್ ಇಷ್ಟೇ, ಬ್ಯಾಂಕ್ ಅಕೌಂಟು ಕೆಲಸಗಳು ಏನು ಸುಗಮವಾಗಿ ನಡೀಲಿ ಅಂದ್ಕೊಂಡು ಅಂತ. ಓಕೆನಾ? ಅರ್ಥ ಆಯ್ತಲ್ಲ? ಯಾರು 3 ಇಯರ್ಸಿಂದ ಬ್ಯಾಂಕ್ ಜೊತೆಗೆ ಅವ್ರ ಖಾತೆಯಲ್ಲಿ ಏನು ಹಣ ಹಾಕೋದು ತೆಗೆಯೋದು ಯಾರು ಮಾಡಿರೋದಿಲ್ಲ, ಅಂತಹ ಖಾತೆನ ಡಿಆಕ್ಟಿವೇಟ್ ಅಥವಾ ನಿಷ್ಕ್ರಿಯಗೊಳಿಸ್ತಾರೆ. ಓಕೆನಾ? ಎರಡನೇ ಅಕೌಂಟ್ ಯಾವುದಂದರೆ ಇನ್ಆ್ಯಕ್ಟಿವ್ ಅಕೌಂಟ್. ಇದಕ್ಕೆ ಏನಂದರೆ, ಕಳೆದ ಒಂದು ವರ್ಷದಿಂದ ಯಾರು ಆ ಅಕೌಂಟಿಗೆ ಹಾಕೋದು, ಅಮೌಂಟ್ ಹಾಕೋದು ತೆಗೆಯೋದು ಮಾಡ್ತಾ ಇರಲ್ಲ, ಅಂಥ ಅಕೌಂಟ್ನ ಸಹ ಇನ್ಆ್ಯಕ್ಟಿವ್ ಅಂದರೆ ಡಿಆಕ್ಟಿವೇಟ್ ಮಾಡ್ತಾ ಇದ್ದಾರೆ. ಅರ್ಥ ಆಯ್ತಲ್ಲ? ಕಳೆದ ಒಂದು ವರ್ಷದಿಂದ ಯಾರು ಅವರ ಅಮೌಂಟ್ ಹಾಕ್ದಿರ, ಅಕೌಂಟಿಗೆ ಅಮೌಂಟ್ ಹಾಕ್ದಿರ, ವಿತೌಟ್ ಟ್ರಾನ್ಸಾಕ್ಷನ್ ಮಾಡ್ತೀರಾ ಬಿಟ್ಬಿಟ್ಟಿರ್ತಾರೆ ನೋಡಿ, ಅಂಥವ್ರ ಖಾತೆನ ಡಿಆಕ್ಟಿವೇಟ್ ಮಾಡ್ತಾ ಇದ್ದಾರೆ. ಮೂರನೇ ಖಾತೆ ಬಂದು ಝೀರೋ ಬ್ಯಾಲೆನ್ಸ್ ಅಕೌಂಟ್ ಅಂತ. ಪಾಪ ಕೆಲವರು ಇರ್ತಾರೆ, ಅವ್ರ ಹತ್ರ ನಾಲೆಡ್ಜ್ ಇದೆಯೋ ಇಲ್ವೋ ಗೊತ್ತಿಲ್ಲ, ಅವ್ರು ಏನು ಮಾಡ್ತಾರೆ, ಬರೀ ಝೀರೋ ಬ್ಯಾಲೆನ್ಸಲ್ಲೇ ಅಕೌಂಟ್ನ ಮೇಂಟೈನ್ ಮಾಡ್ತಾ ಇರ್ತಾರೆ ಅಲ್ವಾ. ಯಾವುದೇ ರೀತಿ ಅಮೌಂಟ್ ಹಾಕೋದು ತೆಗೆಯೋದು ಮಾಡ್ತಿರೋದಿಲ್ಲ, ಬರೀ ಝೀರೋ ಬ್ಯಾಲೆನ್ಸಲ್ಲೇ ಅಕೌಂಟ್ ಮೇಂಟೈನ್ ಏನಾದರೂ ಮಾಡ್ತಾಯಿದ್ರೆ ಇನ್ನು ಮುಂದೆ ಅಂತಹ ಬ್ಯಾಂಕ್ ಖಾತೆಗಳನ್ನ ಅಥವಾ ಬ್ಯಾಂಕ್ ಅಕೌಂಟ್ಗಳನ್ನ 101% ಡಿಆಕ್ಟಿವೇಟ್ ಮಾಡ್ತಿದ್ದಾರೆ. ಹಾಗಾಗಿ ಏನೇನದು, ಪ್ರತಿಯೊಬ್ಬರೂ ತಮ್ಮ ತಮ್ಮ ಬ್ಯಾಂಕಲ್ಲಿ ಹಣ ಹಾಕೋದು, ತೆಗಿಯೋದು, ಮತ್ತು KYC update ಮಾಡ್ತಾ ಇರೋದು ಎಲ್ಲರೂ ದಯವಿಟ್ಟು ಮಾಡಿ. ಇಲ್ಲ ಅಂದರೆ ನಿಮ್ಮ ಅಕೌಂಟ್ನ ನೀವು ಕಳ್ಕೊಳ್ಬೇಕಾಗತ್ತೆ. ಹಾಗಾಗಿ ಏನು ಇತ್ತೀಚೆಗೆ ನಾವೇನು ಬ್ಯಾಂಕಿಗೆ ಹೋಗ್ಬಿಟ್ಟು KYCನ ಅಪ್ಡೇಟ್ ಮಾಡಿಸೋದಕ್ಕೆಲ್ಲ ಬ್ಯಾಂಕಿಗೆ ಹೋಗಬೇಕು ಅನ್ನೋದೆಲ್ಲ ಏನೂ ಇಲ್ಲ. ಕೈನಲ್ಲಿ ಮೊಬೈಲ್ ಇರುತ್ತಲ್ವ, ಮೊಬೈಲ್ ಬ್ಯಾಂಕಿಂಗ್ ಆಪ್ರೇಟ್ ಮಾಡಿಕೊಂಡು ಅದರಲ್ಲಿ ನಮ್ಮ KYC ಎಲ್ಲ ಅಪ್ಡೇಟ್ ಮಾಡ್ಬೋದು. ಈವನ್ ಅಮೌಂಟು ಅಷ್ಟೇ, ಮೊಬೈಲ್ ಬ್ಯಾಂಕಿಂಗ್ ಎಲ್ಲ ಮಾಡ್ಬೋದು. ಅಮೌಂಟ್ ಹಾಕೋದು, ತೆಗಿಯೋದು ಆ ಥರ ಮಾಡ್ತಿದ್ರೆ ಏನಾಗುತ್ತೆ, ಯಾವುದೇ ಅಕೌಂಟು ಡಿಆಕ್ಟಿವೇಟ್ ಆಗೋದಿಲ್ಲ. ಇದು ಏನು ಅಂದರೆ ಜಾನ್ವರಿ 1ನೇ ತಾರೀಕಿಂದ 2025ಇಂದ ಆಲ್ರೆಡಿ ರೂಲ್ಸ್ ಇಂಪ್ಲಿಮೆಂಟ್ ಆಗಿಬಿಟ್ಟಿದೆ. ಸುಮಾರಷ್ಟು ಜನಕ್ಕೆ ಗೊತ್ತಿರುತ್ತೆ, ಪಾಪ ರೆಗ್ಯುಲರಾಗಿ ಬ್ಯಾಂಕಿಗೆ ಹೋಗೋರಿಗೆ. ಸುಮಾರಷ್ಟು ಜನಕ್ಕೆ ಗೊತ್ತಿರೋದಿಲ್ಲ, ಬ್ಯಾಂಕ್ ಕಡೆನೇ ಹೋಗ್ತಿರಲ್ಲ ಅಂಥವರು ದಯವಿಟ್ಟು ಅಂತ ತಪ್ಪು ಕೆಲಸ ಮಾಡ್ಕೊಳ್ಳೋಕೆ ಹೋಗಬೇಡಿ. ಸುಮ್ಮನೆ ಆದ್ರೂ ಸ್ವಲ್ಪ ಆದರೂ ಅಮೌಂಟ್ ಹಾಕೋದು ತೆಗಿಯೋದು ಮಾಡ್ತೀರಿ, ಬ್ಯಾಂಕಿಗೆ ಹೋಗಬೇಕು ಅಂತಿಲ್ಲ. ಕೈನಲ್ಲಿ ಮೊಬೈಲ್ ಇರುತ್ತೆ, ಮೊಬೈಲ್ ಬ್ಯಾಂಕಿಂಗಿಂದನೇ ಆಪ್ರೇಟ್ ಮಾಡೋದು ಕಲೀರಿ, ಓಕೆನಾ? ಮತ್ತು ಇನ್ನೂ ಒಂದು ಏನಂದರೆ, ಇಷ್ಟೆಲ್ಲ ಟಫ್ ರೂಲ್ಸ್ ಯಾಕಪ್ಪ RBI ಮಾಡ್ತಾ ಇರೋದು ಅಂತೇಳಿದ್ರೆ, ಎಷ್ಟೊಂದು ಬೇಡದೇ ಇರೋ ಅನ್ನೆಸೆಸರಿ ಅಕೌಂಟ್ಸ್ ಎಲ್ಲ ಈ ಥರ ಸೈಲೆಂಟ್ ಆಗಿಬಿಟ್ರೆ ಏನಾಗತ್ತೆ, ಬ್ಯಾಂಕ್ ಕೆಲಸ ಸುಗಮ ಆಗಲ್ಲ ಅಲ್ವಾ? ಅವರಿಗೂ ಕಷ್ಟ ಆಗುತ್ತೆ. ಎಷ್ಟು ಲಕ್ಷ ಅಕೌಂಟುಗಳನ್ನ ಬ್ಯಾಂಕ್ ಅವ್ರು ನೋಡ್ತಾ ಇರಬೇಕು ಹೇಳಿ ಅಲ್ವಾ? ಅವ್ರ ವ್ಯವಹಾರ ಏನನ್ನೋದು ಡೇ ಟು ಡೇ ಟ್ರಾನ್ಸಾಕ್ಷನ್ನು, ಅವ್ರದ್ದು ಕಾರ್ಯ ಎಲ್ಲ ಸುಗಮ ನಡೀಲಿ ಅನ್ನೋ ಒಂದೇ ಕಾರಣಕ್ಕೆ ಅವರು RBI bank ಅವ್ರಿಗೆ ಸ್ಟ್ರಿಕ್ಟಾಗಿ ಈ ರೂಲ್ಸ್ನ ಇಂಪ್ಲಿಮೆಂಟ್ ಮಾಡೋದಕ್ಕೆ ಹೇಳಿಬಿಟ್ಟಿದ್ದಾರೆ. ಆಲ್ರೆಡಿ 1ನೇ ತಾರೀಕು ಇಂದ, ಜಾನ್ವರಿ 1ನೇ ತಾರೀಕಿಂದ 2025 ಅಂದರೆ ಈ ಜಾನ್ವರಿಯಿಂದನೇ ಇಂಪ್ಲಿಮೆಂಟ್ ಆಗಿಬಿಟ್ಟಿದೆ ರೂಲ್ಸು. ಹಾಗಾಗಿ ಯಾರೂ ಈ ಥರ ತಪ್ಪು ಮಾಡೋಕ್ಕೆ ಹೋಗಬೇಡಿ. ದಯವಿಟ್ಟು ಅಕೌಂಟಲ್ಲಿ ಅಮೌಂಟ್ ಹಾಕೋದು ತೆಗಿಯೋದು ಮಾಡಿ, ಇಲ್ಲ ಅಂದರೆ ಬ್ಯಾಂಕ್ ಅಕೌಂಟ್ಗಳೆಲ್ಲ ಡಿಆಕ್ಟಿವೇಟ್ ಆಗಿಬಿಡುತ್ತೆ. ಮತ್ತು ಅಕೌಂಟ್ ಮಾಡಿಸೋದು ಭಾಳನೇ ಕಷ್ಟ. ಈಗ ಮೊದಲು ಥರ ಸುಲಭ ಅಲ್ಲ. ಪ್ರತಿಯೊಂದು KYC ಎಲ್ಲ ಮೊಬೈಲ್ ಬ್ಯಾಂಕಿಂಗಿಂದನೇ ಮಾಡಿಕೊಂಡು ನಿಮ್ಮಲ್ಲಿ ಏನು ಅಕೌಂಟ್ ಇದೆ ಅದನ್ನು ಉಳಿಸ್ಕೊಳ್ಳಿ. ಇದೊಂದು ಸಣ್ಣ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. Thank you.